ಹಾಯ್, ನಮಸ್ಕಾರ ಕರ್ನಾಟಕ. ನಿಮ್ಮ ಮನೆಯಲ್ಲಿ ಹಣ ಉಳಿಯುತ್ತಿಲ್ಲವೇ? ದುಡಿದರೂ ಫಲ ಸಿಗುತ್ತಿಲ್ಲವ? ಸಂಪತ್ತಿನ ಬಾಗಿಲು ಎಲ್ಲೋ ತಡೆಯಾಗಿ ಬಂದಿದೆ ಅನ್ನಿಸುತ್ತಿದೆಯಾ? ಇವತ್ತು ನಾವು ತಿಳಿಯೋಣ ಮನೆಯೊಳಗೆ ಇರುವ ಒಂದು ಶಕ್ತಿಶಾಲಿ ವಾಸ್ತುದೋಷ. ಇದು ನಿಮ್ಮ ಸಂಪತ್ತಿನ ಮಾರ್ಗವನ್ನೇ ತಡೆದುಕೊಳ್ಳುತ್ತೆ. ಹೆಚ್ಚಾಗಿ ಯಾರು ಗಮನಿಸದ ಈ ದೋಷವೇ ಲಕ್ಷ್ಮೀ ದೇವಿಯ ಕೃಪೆ ದೂರವಾಗುವ ಪ್ರಮುಖ ಕಾರಣಗಳು. ಇವತ್ತಿನ ವಿಡಿಯೋದಲ್ಲಿ ಎಲ್ಲವನ್ನು ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಲೈಕ್ ಕೊಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಒಂದನೇ ದೋಷ ನಿಮಗೆ ಹಣ ಬರುವ ಮಾರ್ಗವನ್ನೇ ತಡೆದುಕೊಳ್ಳುತ್ತೆ, ಅದು ವಾಸ್ತುದೋಷ. ಈ ವಾಸ್ತುದೋಷ ಎಲ್ಲಿರುತ್ತೆ ಗೊತ್ತಾ? ಮನೆಯ ಮಧ್ಯಭಾಗದಲ್ಲಿ. ಇದನ್ನು ವಾಸ್ತುಶಾಸ್ತ್ರದಲ್ಲಿ ಬ್ರಹ್ಮಸ್ಥಾನ ಅಂತ ಕರೆಯಲಾಗುತ್ತದೆ. ಇದು ಮನೆಯಲ್ಲಿ ಹರಿಯುವ ಕೇಂದ್ರ ಬಿಂದುವಾಗಿ ಇಲ್ಲಿ ಯಾವ ತಪ್ಪು ನಡೆದರೂ ಅದು ನಿಮ್ಮ ಧನ, ಆರೋಗ್ಯ, ಶಾಂತಿ, ಯಶಸ್ಸುಗಳ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಈ ದೋಷ ಯಾವಾಗಾಗುತ್ತೆ ಅಂದರೆ, ಒಂದು ಮನೆಯ ಮಧ್ಯಭಾಗದಲ್ಲಿ ಟಾಯ್ಲೆಟ್, ಕಿಚನ್ ಅಥವಾ ಕಸದ ಬುಟ್ಟಿ ಇಡುವುದರಿಂದ ಅಲ್ಲಿಯೂ ಸ್ವಚ್ಛವಾಗಿರದೆ ಅಜಾಗರೂಕತೆ ಇರುವುದು, ಮಧ್ಯಭಾಗವನ್ನು ಓವರ್ ಅಥವಾ ಸ್ಟೋರ್ ರೂಮ್ ಆಗಿ ಉಪಯೋಗಿಸುವುದರಿಂದ ಈ ದೋಷ ಉಂಟಾಗುತ್ತದೆ. ಇದರ ಪರಿಣಾಮಗಳು: ಹಣ ತಡೆ ಹೋಗುವುದು, ದುಡಿಮೆಗೆ ಲಭ್ಯವಿರುವುದು, ಒತ್ತಡ, ಕಾನೂನು ಸಮಸ್ಯೆಗಳು, ಮನೆಯಲ್ಲಿ ದುಃಖ, ನಿರಾಶೆ ಹೆಚ್ಚಾಗುವುದು, ಲಕ್ಷ್ಮೀ ಕೃಪೆ ದೂರವಾಗುವುದು. ಈ ದೋಷಕ್ಕೆ ಈ 5 ಪ್ರಮುಖ ಕಾರಣಗಳಾಗುತ್ತವೆ. ಇದಕ್ಕೆ ಪರಿಣಾಮ: ಬ್ರಹ್ಮಸ್ಥಾನವನ್ನು ಖಾಲಿ ಇಟ್ಟುಕೊಳ್ಳಿ, ಅಲ್ಲಿ ಏನೂ ಇಡಬಾರದು. 2, ಪ್ರತಿದಿನ ಬೆಳಗ್ಗೆ ಅಲ್ಲಿ ಗಂಧವನ್ನು ಅಥವಾ ದೀಪ ಹಚ್ಚಿ. 3, ಒಂದು ನೈಸರ್ಗಿಕ ಕೃತಿಕ ಪಚ್ಚೆ ಹಸಿರು ಗಿಡ ಇಡುವುದು. 4, ಮಧ್ಯಭಾಗದಲ್ಲಿ ಸ್ವಚ್ಛತೆ ಮತ್ತು ಶುದ್ಧ ವಾಸನೆ ಕಾಪಾಡಿ. 5, ವಾಸ್ತುಯಂತ್ರ ಅಥವಾ ಶಂಕುಸ್ಥಾಪನೆ ಮಾಡಬಹುದು. ಇದನ್ನು ಪೂಜಾರಿಯಿಂದ ಸಲಹೆ ಪಡೆಯಿರಿ.
ಬ್ರಹ್ಮಸ್ಥಾನ ಶುದ್ಧವಾದರೆ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಇಡೀ ಮನೆಯ ಶಕ್ತಿಯ ಕೇಂದ್ರ. ಎಲ್ಲಿ ದೋಷವಿಲ್ಲವೋ ಅಲ್ಲಿ ಹಣದ ಹರಿವು ಸಹಜವಾಗಿ ಇರುತ್ತದೆ. ದೀಪ ಹಚ್ಚುವುದು ಶಕ್ತಿಯ ಆಹ್ವಾನ. ಮನೆ, ಹಣ ಮತ್ತು ದೈವಶಕ್ತಿ ಎಂಬ ಮೂರು ಪ್ರಮುಖ ಭಾವನೆಗಳನ್ನು ಇದು ಸ್ಪರ್ಶಿಸುತ್ತದೆ. ಭಕ್ತಿಯಲ್ಲಿ ನಂಬಿರುವ ಜನರು ಈ ತಪ್ಪುಗಳ ಬಗ್ಗೆ ತಿಳಿದುಕೊಳ್ಳೋ ಉತ್ಸಾಹಕರವಾಗಿರುತ್ತಾರೆ. ಶನಿವಾರ ಅಥವಾ ಭಾನುವಾರ ಅವರು ಮನೆಯನ್ನು ಸ್ವಚ್ಛ ಮಾಡುವ ಸಮಯ. ಸರಿಯಾದ ಸಮಯದಲ್ಲಿ ಬಿಟ್ಟರೆ ವೀಕ್ಷಣೆ ಜಾಸ್ತಿಯಾಗುತ್ತದೆ. ಮನೆಯ ಮಧ್ಯಭಾಗವನ್ನು ಬ್ರಹ್ಮಸ್ಥಾನ ಅಂತ ಕರೆಯಲಾಗುತ್ತದೆ. ಇದು ಮನೆಯ ಪ್ರಾಣವಾಯು ಹರಿಯುವ ಶಕ್ತಿ ಕೇಂದ್ರ. ಇಲ್ಲಿ ಶ್ರೀ ಮಹಾಲಕ್ಷ್ಮಿ ಶಕ್ತಿ, ಶನಿವಾರದ ಶನಿ ಕೃಪೆ, ಭಗವಂತನ ಅನುಗ್ರಹ ಎಲ್ಲವೂ ಒಂದೇ ಬಿಂದುವಿನಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಇವು ವಾಸ್ತುದೋಷಗಳ ಲೆಕ್ಕಪತ್ರಗಳ ಮಾಹಿತಿ. ದಕ್ಷಿಣ ದಿಕ್ಕಿನಲ್ಲಿ ಮಿರರ್ ಇದ್ದರೆ ದಕ್ಷಿಣ ದಿಕ್ಕು ಶನಿ ಅಥವಾ ಯಮನ ದಿಕ್ಕು. ಇಲ್ಲಿ ಅಕ್ಕಪಕ್ಕ ಮಿರರ್, ಈ ಕನ್ನಡಿ ಇರೋದ್ರಿಂದ ಆತ್ಮಶಕ್ತಿಗಳು ಮನೆಗೆ ಬರಲು ಸಾಧ್ಯತೆಗಳಿವೆ. ಇದಕ್ಕೆ ಪರಿಹಾರ, ಕನ್ನಡಿ ಉತ್ತರ ಅಥವಾ ಪೂರ್ವದಲ್ಲಿ ಮಾತ್ರ ಇಡಬೇಕು. ಉತ್ತರ ದಿಕ್ಕಿನಲ್ಲಿ ಬೇಸಿಗೆ ನೀರು ಅಥವಾ ಬಾವಿ ಇಲ್ಲದಿದ್ದರೆ ಇದು ಹಣದ ಹರಿವಿನ ತಡೆಯಾಗುತ್ತದೆ. ಉತ್ತರ ದಿಕ್ಕಿನಲ್ಲಿ ನೀರು ಬಿಂದು ಇದ್ದರೆ ಮನೆಗೆ ಸಂಪತ್ತು ಹರಿದು ಬರುತ್ತದೆ. ಇಲ್ಲದಿದ್ದರೆ ಆ ದಿಕ್ಕಿನಲ್ಲಿ ಪಂಚಮುಖ ದೀಪವನ್ನು ಬೆಳಗಿಸಬೇಕು. ದೀಪವನ್ನು ಬೆಳಗಿಸುವುದರಿಂದ ಬ್ರಹ್ಮಸ್ಥಾನ ಶುದ್ಧವಾದರೆ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಇಡೀ ಮನೆ ಶಕ್ತಿಯ ಕೇಂದ್ರ. ಎಲ್ಲಿ ದೋಷವಿಲ್ಲವೋ ಅಲ್ಲಿ ಹಣದ ಹರಿವು ಸಹಜವಾಗಿ ಬರುತ್ತದೆ. ನೀವು ಈ ಒಂದು ವಾಸ್ತುದೋಷವನ್ನು ಸರಿಪಡಿಸಿದರೆ ಧನ ಸಂಪತ್ತಿಗೂ ದೈವಿ ಅನುಗ್ರಹಕ್ಕೂ ದಾರಿ ತೆಗೆಯುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ಈ ವಿಡಿಯೋ ಅತಿ ಹೆಚ್ಚು ಶೇರ್ ಮಾಡಿ. ಇದು ಇನ್ನೊಬ್ಬರಿಗೂ ಯೂಸ್ಫುಲ್ ಆಗೋ ವಿಡಿಯೋ, ಯಾರೂ ಕೂಡ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಸಮಸ್ಯೆ ನಿಮ್ಮಲ್ಲಿದ್ದರೆ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಈಗಲೇ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಸಮೇತ ಸಿಗೋಣ.
Yeah.